ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಕ್ಷಾ ನಾವು ವಿಷಯ ತೃತೀಯ ಭಾಷಾ ಹಿಂದಿ. ಆಲ್ರೆಡಿ ಒಂಬತ್ತನೇ ತರಗತಿಗೆ ನಾವು ಏನೊಂದು ಬುನಾದಿ ಕಲಿಕಾ ಸಾಮರ್ಥ್ಯಗಳಾಗಿರ್ಬೋದು, ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀವಿ. ಸೊ ಇವತ್ತು ಈ ಸೇತುಬಂಧ ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ನಾವೇನು ಮಾಡೋಣ ನೋಡೋಣ. ಸೊ ಆಲ್ರೆಡಿ ಒಂಬತ್ತನೇ ತರಗತಿಗೆ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನದಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ನಾವು ಅಪ್ಲೋಡ್ಗಳನ್ನು ಮಾಡಿದ್ದೀವಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವುಗಳ ಲಿಂಕ್ಗಳನ್ನು ಕೊಟ್ಟಿದ್ದೀನಿ, ದಯಮಾಡಿ ವಿಡಿಯೋಗಳನ್ನು ನೋಡಿ. ಸೊ ನಿಮ್ಮ ಗೆಳೆಯರಿಗೆ ಇವುಗಳ ಲಿಂಕ್ಗಳನ್ನು ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೊ ಸಾಫಲ್ಯ ಪರೀಕ್ಷೆಯಲ್ಲಿ ಫಸ್ಟ್ ಕ್ವಶನ್ ಬಂತು, ಭಗವಾನ್ ಸೆ ಹಮೇ ಕ್ಯಾ ಮಾಂಗ್ನಾ ಚಾಹಿಯೇ. ಸೊ ಎರಡನೇ ಪ್ರಶ್ನೆ ಅದರಲ್ಲಿ ಫಸ್ಟ್ ಇದೆ, ವಿಲೋಮ್ ಶಬ್ದ ಲಿಖಿಯೇ ಜಾನಾ ಬಹುತ್, ಅಂದರೆ ವಿರುದ್ಧಾರ್ಥಕ ಪದಗಳನ್ನು ಬರಿಬೇಕಾಗಿತ್ತು, ಜಾನ ಮತ್ತು ಬಹುತ್ ಅಂತಕ್ಕಂಥದ್ದು. ಅನ್ಯವಚನ ರೂಪ ಲಿಖಿಯೇ, ಸೊ ಅನ್ಯವಚನ ರೂಪ ಬರಿಬೇಕು, ಘರ್ ಮತ್ತು ವಾದ ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ, ಸಂಜ್ಞಾ ಕಿಸೆ ಕಹತೆ ಹೇ ಉದಾಹರಣೆ ದೀಜಿಯೇ. ಸೊ ಸಂಜ್ಞಾ ಅಂದರೆ ನಾಮಪದ, ನೌನ್ ಅಂತ ಕರೀತಾರೆ. ಸೊ ನಾಮಪದ ಅಂದರೆ ಏನು, ಅದಕ್ಕೆ ಇರ್ತಕ್ಕಂಥ ತಾವೇನು ಮಾಡಬೇಕಾಗಿತ್ತು, ಉದಾಹರಣೆಗಳನ್ನು ಕೊಡಬೇಕಾಗಿತ್ತು. ಇನ್ನು ನಾಲ್ಕನೇ ಪ್ರಶ್ನೆ ಬರ್ತದ. ಎಸ್, ನಾಲ್ಕನೇ ಪ್ರಶ್ನೆ ಇರ್ತಕ್ಕಂಥದ್ದು ವಾಕ್ಯೋಮೆ ಪ್ರಯೋಗ ಕಿಜಿಯೇ. ಸೊ ವಾಕ್ಯಗಳಲ್ಲಿ ಏನು ಮಾಡಬೇಕಾಗಿತ್ತು, ಪ್ರಯೋಗವನ್ನು ಮಾಡಬೇಕಿತ್ತು. ಅದರಲ್ಲಿ ಚುಟ್ಟಿ, ವಾತಾವರಣ ಅಂತಕ್ಕಂಥದ್ದು ಎರಡಿದೆ. ಸೊ ಇವುಗಳನ್ನು ನೀವು ವಾಕ್ಯಗಳಲ್ಲಿ ಪ್ರ ಪ್ರಯೋಗವನ್ನು ಮಾಡಿ. ಅದೇ ಥರ ಅನ್ಯಲಿಂಗ ರೂಪಲಿಕೆಯೇ, ಸೊ ಅನ್ಯಲಿಂಗ ರೂಪಗಳನ್ನು ಬರಿಬೇಕಾಗಿತ್ತು. ಸೊ ಮಾಲೀಕ್ ಮತ್ತು ಸಾಥಿ ಅಂತಕ್ಕಂಥದ್ದು, ಅಂದರೆ ಆ ಶಬ್ದ ಪುಲ್ಲಿಂಗ ಇದೇನೋ ಸ್ತ್ರೀಲಿಂಗ ಇದೇನೋ ಅಂತ ನೋಡಿಕೊಂಡು ಸೊ ದಯಮಾಡಿ ತಾವೇನು ಮಾಡಬೇಕಾಗಿತ್ತು, ಅದನ್ನು ಎಸ್ ಲಿಂಗವನ್ನು ಪರಿವರ್ತನೆಯನ್ನು ಮಾಡಬೇಕು. ಐದನೇ ಪ್ರಶ್ನೆ, ಚಂಗೌನೆ ಕ್ಯಾ ಸೀಕಾ ಹೇ. ಆರನೇ ಪ್ರಶ್ನೆ, ಗಾಂಧೀಜಿ ಕಿಸ್ಕಿ ಮೂರ್ತಿ ಥೇ. ಏಳನೇ ಪ್ರಶ್ನೆ, ಕನ್ನಡ ಮೇ ಅನುವಾದ कीजिए, सच्चाई का पालन करना चाहिए, गांधी जी के भाई ने पच्चीस रुपया कर्ज लिया था. ಸೊ ಇವುಗಳನ್ನು ಏನು ಮಾಡ್ರಿ, ಎಸ್ ನೋಡ್ಕೊಳ್ರಿ. ಈ ಎರಡು ವಾಕ್ಯಗಳನ್ನು ಲಿಂಗ, ವಚನ, ಕಾಲ, ವಿಭಕ್ತಿ ಪ್ರತ್ಯಯ, ಲೇಖನ ಚಿಹ್ನೆಗಳನ್ನು ಗಮನದಲ್ಲಿಟ್ಕೊಂಡು ನೀವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಎಸ್ ಕನ್ನಡನೋ ಅಥವಾ ಇಂಗ್ಲೀಷ್ನಲ್ಲೋ ಟ್ರಾನ್ಸ್ಲೇಟನ್ನು ಮಾಡಿ. ಎಂಟನೇ ಪ್ರಶ್ನೆ, ಹಿಂದಿ ಕಾ ಪಹಲಾ ಸಮಾಚಾರ ಪತ್ರ ಕೌನ್ ಸಾ ಹೇ. ಹಿಂದಿಯ ಮೊದಲ ಎಸ್ ಸಮಾಚಾರ ಪತ್ರಿಕೆ, ವೃತ್ತಪತ್ರಿಕೆ ಯಾವುದು ಅಂತ ಕೇಳಿದ್ದಾರೆ. ಒಂಬತ್ತನೇ ಪ್ರಶ್ನೆ, ಬಂದರ್ ಬಾಂಟ್ ಕವಿತಾ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೇ. ಸೊ ಬಂದರ್ ಬಾಂಟ್ ಅಂತಕ್ಕಂಥದ್ದು ಒಂದು ಕವಿತೆ ಇದೆ ಅಲ್ಲ, ಆ ಕವಿತೆಯಿಂದ ನಿಮಗೆ ಏನಕ್ಕೆಲ್ಲ ಕಲೀಲಿಕ್ಕೆ ಸಿಗ್ತದೆ ಅನ್ನೋದನ್ನು ಪ್ರಶ್ನೆ ಕೇಳಿದ್ದಾರೆ, ಅದನ್ನು ತಾವುಗಳು ಬರಿಬೇಕು. ಹತ್ತನೇ ಪ್ರಶ್ನೆ ಇತ್ತು, ತೀನ್ ದಿನ್ ಕಿ छुट्टी ಮಾಂಗ್ತೆ ಹುಯೆ ಪ್ರಧಾನಾಧ್ಯಾಪಕೋ ಏಕ್ छुट्टी ಪತ್ರ ಲಿಖಿಯೇ. ಸೊ ಮೂರು ದಿನಗಳ ರಜೆಗಳನ್ನು ಕೋರಿ ಸೊ ಏನು ಮಾಡಬೇಕು, ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಒಂದು ರಜೆ ಚೀಟಿಗಳನ್ನು ತಾವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಕಿಸ್ಕೆ ಮುಖಡೆ ಪರ್ ಧೂಲ್ ಜಮಿ ಹೇ.
ಹನ್ನೆರಡನೇ ಪ್ರಶ್ನೆ, ಫೂಲ್ ಸದಾ ಕೈಸೆ ರಹತೆ ಹೈ. ಹದಿಮೂರನೇ ಪ್ರಶ್ನೆ, ಮುಹಾವರೆ ಕಾ ಅರ್ಥ ಲಿಖಿಯೇ, ಪಸೀನಾ ಬಹಾನಾ ಬೀಡಾ ಉಟಾನಾ. ಸೊ ಎರಡು ಮುಹಾವರಗಳಿದ್ದಾವೆ, ಅವುಗಳ ಅರ್ಥಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕು. ಹದಿನಾಲ್ಕನೇ ಪ್ರಶ್ನೆ ಇತ್ತು, ಎಸ್ ಜಲ್ದಿ ಬತಾವೋ ಕಹಾ ಹೈ ಹರಾ ಘೋಡಾ ಕಿಸ್ನೆ ಕಹಾ ಕಿಸ್ಕೋ ಕಹಾ. ಸೊ ಬೇಗ ಹೇಳು, ಎಲ್ಲಿದೆ ಹಸಿರು ಕುದುರೆ ಅಂತಕ್ಕಂಥ ಮಾತು ಬರ್ತದ, ಇದನ್ನು ಯಾರು ಹೇಳಿದರು, ಯಾರಿಗೆ ಹೇಳಿದರು ಅನ್ನೋದನ್ನು ಬರೀರಿ. ಹದಿನೈದನೇ ಪ್ರಶ್ನೆ, ಪೇಡ್ ಸೆ ಕ್ಯಾ ಗಿರಾ. ಸೊ ಮರದಿಂದ ಏನು ಕೆಳಗೆ ಬಿತ್ತು. ಹದಿನಾರನೇ ಪ್ರಶ್ನೆ ಇತ್ತು, ಶುದ್ಧ ಜಲಕಾ ಸ್ರೋತ್ ಕ್ಯಾ ಹೇ, ಅಂದರೆ ಶುದ್ಧವಾಗಿರ್ತಕ್ಕಂಥ ನೀರಿನ ಆಧಾರ, ಮೂಲ, ಆಕರ ಯಾವುದು. ಹದಿನೇಳನೇ ಪ್ರಶ್ನೆ, ಪ್ರಥಮ ಔರ್ ದ್ವಿತೀಯ ಪ್ರೇರಣಾರ್ಥಕ ಕ್ರಿಯಾರೂಪ ಲಿಖಿಯೇ. ಇಲ್ಲಿ ನಾವು ಕ್ರಿಯಾಶಬ್ದಗಳನ್ನು ಕೊಟ್ಟಿದ್ದೀವಿ, ಕರಣ ಮತ್ತು ಚಲನ. ಅವೆರಡಕ್ಕೂ ಕೂಡ ನೀವೇನು ಮಾಡಬೇಕಪ್ಪ ಅಂದರೆ ಪ್ರಥಮ ಪ್ರೇರಣಾರ್ಥಕ ಮತ್ತು ದ್ವಿತೀಯ ಪ್ರೇರಣಾರ್ಥಕ ಎರಡಕ್ಕೂ ಕೂಡ ಅವುಗಳನ್ನು ಏನು ಮಾಡಬೇಕು, ಪರಿವರ್ತನೆಯನ್ನು ಮಾಡಿ. ಹದಿನೆಂಟನೇ ಪ್ರಶ್ನೆ, ಮಕರ ಸಂಕ್ರಾಂತಿ ಕೆ ಬಾರೆ ಮೇ ತೀನ್ ವಾಕ್ಯ ಲಿಖಿಯೇ. ಸೊ ಮಕರ ಸಂಕ್ರಾಂತಿ ಬಗ್ಗೆ ಮೂರು ವಾಕ್ಯಗಳನ್ನು ಬರೀರಿ. ಹತ್ತೊಂಬತ್ತನೇ ಪ್ರಶ್ನೆ, ಅಧಿಕ ಐಸ್ ಕ್ರೀಮ್ ಖಾನೆ ಸೆ ಕ್ಯಾ ಹೋತಾ ಹೇ. ನಾವು ಹೆಚ್ಚಿನ ರೀತಿಯಲ್ಲಿ ಐಸ್ ಕ್ರೀಮ್ಗಳನ್ನು ತಿನ್ನೋದ್ರಿಂದ ಏನಾಗ್ತದ ಅಂತ ಕೇಳಿದ್ದಾರೆ. ಕಡೆ ಪ್ರಶ್ನೆ, ದೋಹಾ ಪೂರ್ಣ ಕಿಜಿಯೇ ಬಡಾ ಭಯ ಡ್ಯಾಶ್ ಅತಿ ದೂರ. ಒಂದು ದೋಹಾ ಇತ್ತು. ಸೊ ಆಲ್ರೆಡಿ ನೀವು ಕಬೀರನ ದೋಹೆಗಳನ್ನು ಏಡ್ತದಲ್ಲಿ ಕಲ್ತಿದ್ದೀರಿ. ಬಡಾ ಭಯ ಡ್ಯಾಶ್ದಿಂದ ಅತಿ ದೂರ ಅಂತಕ್ಕಂಥ ಎರಡು ಸಾಲಿನ ದೋಹಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇಷ್ಟು ನೈನ್ತ್ದಲ್ಲಿರ್ತಕ್ಕಂಥ ಬ್ರಿಡ್ಜ್ ಕೋರ್ಸ್ನ ಅಂದರೆ ಸೇತು ಬಂಧದ ಒಂದು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನಾವು ಹಾಕಿದ್ದೀವಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಬಾಯ್.